ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಸಿದ್ದಲಿಂಗ ಚಿರಡೆ. ನಾನು IPL biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ರಾಜೋಳ ಗ್ರಾಮಕ್ಕೆ ಬಂದಿದ್ದೇವೆ. ನಾವು ಇವತ್ತು ಶುಂಠಿಯಲ್ಲಿ ಬರುವಂಥ ಒಂದು ಎಲೆಚುಕ್ಕೆ ರೋಗದ ಬಗ್ಗೆ ತಿಳ್ಕೊಳ್ಳೋಣ. ಈ ಎಲೆಚುಕ್ಕೆ ರೋಗವು ಮಣ್ಣಿನಲ್ಲಿರೋ ಒಂದು Pyricularia ಅನ್ನೋ ಶಿಲೀಂಧ್ರದಿಂದ ಬರುತ್ತದೆ. ಸಾಮಾನ್ಯವಾಗಿ ಜಾಸ್ತಿ ಮಳೆ ಆದಾಗ ಅಥವಾ ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಆದಾಗ ಈ ರೋಗವು ನಾವು ನೋಡಬಹುದು. ಈ ರೋಗವು ಗಾಳಿಯಿಂದ ಹಾಗೂ ಮಳೆಯ ನೀರಿನಿಂದ ಹರಡುತ್ತದೆ. ಈ ರೋಗದ ಲಕ್ಷಣಗಳೇನೆಂದರೆ, ನೀವಿಲ್ಲಿ ನೋಡಬಹುದು, ಎಲೆಯ ಮೇಲೆ ಒಂದು ಹಳದಿ ಬಣ್ಣದ ಕಲೆಗಳಿರುತ್ತವೆ. ಅದೇ ರೀತಿಯಾಗಿ ಒಂದು ಕಂದು ಬಣ್ಣದ ಚುಕ್ಕೆಗಳಿರುತ್ತವೆ. ಅಕಾಲಿಕವಾಗಿ ಎಲೆಗಳು ಒಣಗುತ್ತವೆ ಹಾಗೂ ಮುಂದೆ ಇಳುವರಿ ಕೂಡ ಕಡಿಮೆ ಆಗುತ್ತದೆ. ಈ ರೋಗವು ಮುನ್ಸೂಚನೆಯಾಗಿ ನಾವು ತಡೆಯಬೇಕಾದರೆ ಒಂದು ಬೀಜೋಪಚಾರವನ್ನು ಮಾಡಬೇಕು. ಈ ಬೀಜೋಪಚಾರದಲ್ಲಿ ನಾವು ಕಾರ್ಬನ್ ಡೈನ್ಸಿಮ್ ಹಾಗೂ ಮ್ಯಾಂಕೋಜೆಬ್ ಅನ್ನುವ ಒಂದು ಶಿಲೀಂಧ್ರನಾಶಕಗಳಿಂದ ನಾವು ಬೀಜೋಪಚಾರವನ್ನು ಮಾಡಿ ಬೀಜಗಳನ್ನು ಬಿತ್ತನೆ ಮಾಡುವುದರಿಂದ ಮುನ್ಸೂಚನೆಯಾಗಿ ಈ ರೋಗವನ್ನು ನಾವು ನಿರ್ವಹಣೆ ಮಾಡಬಹುದು. ಅದೇ ರೀತಿಯಾಗಿ ಈ ರೋಗವು ನಮಗೆ ಕಂಡು ಬಂದಾಗ ನಾವು COC ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ಟುಬಿಕೊನಜಲ್ ಅಥವಾ ಮೆಟಲಾಕ್ಸಿಲ್ ಅಥವಾ ಹೆಕ್ಸಾಕೊನಜಲ್ ಅನ್ನುವ ಒಂದು ಶಿಲೀಂಧ್ರನಾಶಕಗಳನ್ನು ಉಪಯೋಗ ಮಾಡೋದ್ರಿಂದ ಈ ರೋಗವು ನಾವು ನಿಯಂತ್ರಣ ಮಾಡಬಹುದು. ಅದೇ ರೀತಿಯಾಗಿ ನಮ್ಮ IPL biologicals ಕಂಪನಿಯ ಉತ್ಪನ್ನಗಳಾದಂಥ ಮಿಲ್ಡೌನ್ ಅಂದರೆ ಬೆಸಿಲಸ್ ಸಬ್ಸ್ಟಾಲಿಸ್ ಅಥವಾ ಸಬ್ಸ್ಟಿಲಿನ್ ಹಾಗೂ ಒಂದು ಬ್ಯಾಕ್ಟಿವೈಪ್ ಅಂದರೆ ಸೂಡೋಮೋನಾಸ್ ಫ್ಲೋರಸೆನ್ಸ್ ಅನ್ನುವ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರಿಂದ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬಹುದು. ಧನ್ಯವಾದಗಳು.